ನಟ ದರ್ಶನ್ ಬಂಧನ ನಂತರ ACP Chandan hero ಆದ್ರು, ಬಹಳಷ್ಟು ಚರ್ಚೆ ಗ್ರಾಸ ಆದ್ರು. ಎಸ್, ಚಂದನ್ ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅನ್ನೋ ಚರ್ಚೆ ಇತ್ತು ACP Chandan ಬಗ್ಗೆ. ಬಟ್ ಇದೀಗ ಪುನೀತ್ ಕೆರೆಹಳ್ಳಿ ಬಂಧನ ಮಾಡಿದ ಮೇಲೆ ಪುನೀತ್ ಕೆರೆಹಳ್ಳಿ ಆರೋಪಿಸ್ತಿರುವಂತೆ ಆತನನ್ನ ಬೆತ್ತಲೆಗೊಳಿಸಿ ತೀವ್ರವಾಗಿ ಹಲ್ಲೆ ಮಾಡಿ ಕೆಟ್ಟ ಕೆಟ್ಟದಾಗ ಅವಾಚ್ಯ ಶಬ್ದಗಳಿಂದ ಬೈದ್ರು ಅನ್ನೋ ಸನ್ನಿವೇಶ. ಆ ಸಂಬಂಧಪಟ್ಟಂತೆ ಮೈಸೂರಿನ ಎರಡು ಬಾರಿಯ ಸಂಸದ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಬಿಜೆಪಿ ಎರಡನೇ ಬಾರಿಯ ಶಾಸಕ ಹರೀಶ್ ಪೂಂಜಾ, ಬಿಜೆಪಿ ಒಂದಷ್ಟು ಕಾರ್ಯಕರ್ತರು ಇವತ್ತು ಠಾಣೆಗೆ ಮುತ್ತಿಗೆ ಹಾಕಿ ACP Chandan ಜೊತೆ ಒಂದಷ್ಟು ಮಾತಾಡಬೇಕು ಅಂತ ಕೂತರು. ಆದರೆ ಅದಕ್ಕೆ ಅವಕಾಶ ಆಗಲಿಲ್ಲ. ಎರಡೇ ತಿಂಗಳಲ್ಲಿ ನಟ ದರ್ಶನ್ ಬಂಧನ ಮತ್ತು ಈಗಿನ ಸನ್ನಿವೇಶದಲ್ಲಿ ಚಂದನ್ ಬಗ್ಗೆ ಎರಡು ರೀತಿಯ ಚರ್ಚೆಗಳು. ಹೌದು, ದರ್ಶನ್ ಕೊಲೆ ಪ್ರಕರಣದಲ್ಲಿ ಆರೋಪಿ ಅರೆಸ್ಟ್ ಮಾಡಿದ್ರು ಮುಲಾಜಿಲ್ದೆ, ಎಸ್. ಬಟ್ ಬೆಂಗಳೂರಿಗೆ ಕೆಟ್ಟ ಮಾಂಸ ಬರ್ತಿದೆ, ಹಳೆ ಮಾಂಸ ಬರ್ತಿದೆ, ನಾಯಿ ಮಾಂಸ ಬರ್ತಿದೆ ಅನ್ನೋ ಚರ್ಚೆ ಇತ್ತು. ಸೊ ಆ ಸಂಬಂಧಪಟ್ಟಂಗಿದ್ದು ನಾಯಿ ಮಾಂಸ ಅನ್ನೋ ಚರ್ಚೆ ಗಲಾಟೆ ಗದ್ದಲದಲ್ಲಿ ಅವತ್ತು ಅವ್ರನ್ನ ಪುನೀತ್ ಕೆರೆಹಳ್ಳಿಯನ್ನು ಕರ್ಕೊಂಡೋಗಿ ಸ್ಟೇಷನಲ್ಲಿ ಫುಲ್ ಬೆಂಡೆತ್ತಿ ಅವಾಚ್ಯ ಶಬ್ದಗಳಿಂದ ಬೈದು ಬಟ್ಟೆ ಬಿಚ್ಚಿಸಿದ್ರು ಅನ್ನೋವರೆಗೂ ಈಗ ಹೊಸ ರೀತಿಯ ಚರ್ಚೆ ಹುಟ್ಟಾಕ್ಲಿಕ್ಕೆ ಕಾರಣ ಆಗಿದ್ದಾರೆ. ಪ್ರತಾಪ್ ಸಿಂಹ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಜೊತೆಗೆ ಪುನೀತ್ ಕೆರೆಹಳ್ಳಿ ಕೂಡ ಒಂದಷ್ಟು ಮಾತನಾಡಿದ್ದಾರೆ. ಪುನೀತ್ ಕೆರೆಹಳ್ಳಿ ಏನ್ ಹೇಳಿದ್ರು? ಮಾಂಸ ಪ್ರಕರಣದಲ್ಲಿ ನಮ್ಮನ್ನ ವಿನಾಕಾರಣ ಬಂಧಿಸಲಾಗಿದೆ, ಆರೋಪ ಹೊತ್ತಂತಹ ರಜಾಕ್ನ ಕರ್ಕೊಬರಲಿಲ್ಲ ಸ್ಟೇಷನ್ಗೆ, ಪುನೀತ್ ಕೆರೆಹಳ್ಳಿನ ಕರ್ಕೊಬರ್ತಾರೆ ಪೊಲೀಸರು. ಜುಲೈ 26ರಂದು ನನ್ನ ಠಾಣೆಗೆ ಕರೆದುಕೊಂಡು ಬಂದ್ರು. ನನ್ನನ್ನು ಪೊಲೀಸ್ ಠಾಣೆಯ ಒಂದು ಕೋಣೆಯಲ್ಲಿ ಹಾಕಿದ್ರು. ಆಗ ACP Chandan ಬಂದು ಲಾಠಿಯಿಂದ ಹಲ್ಲೆ ಮಾಡಿದ್ರು. ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿಸಿ ಬೆತ್ತಲು ಮಾಡಿದ್ರು. ಪುನೀತ್ ಕೆರೆಹಳ್ಳಿ ಮೈ ಮೇಲೆ ಒಂದು ಬಟ್ಟೆ ಇಲ್ದಂಗೆ ಫುಲ್ ಬಟ್ಟೆ ಬಿಚ್ಚಿಸಿ ಬೆತ್ತಲು ಮಾಡಿದ್ರು. ಈ ವಿಚಾರ ಮೀಡಿಯಾ ಮುಂದೆ ಹೇಳಿದ್ರೆ ಮರ್ಯಾದೆ ಹೋಗುತ್ತೆ ಅಂದ್ರು. ಇದೇ ಕಾರಣಕ್ಕೆ ನಾನು ಕಮಿಷನರ್ಗೆ ದೂರು ನೀಡಿದ್ದೇನೆ. ಮೀಡಿಯಾ ಮುಂದೆನೂ ಹೇಳೋರೆ ಪುನೀತ್ ಕೆರೆಹಳ್ಳಿ. ಈ ಪ್ರಕರಣ ಅಂದ್ರೆ ಬೇರೆ ಯಾರೋ ಒಂದು ಗೋ ರಕ್ಷಣೆ ಮಾಡೋ ಟೈಮಲ್ಲಿ ಯಾರೋ ಸತ್ರು, ಅವೆಲ್ಲ ವಿವಾದ, ಆ ಟೈಮಲ್ಲಿ ಅರೆಸ್ಟ್ ಮಾಡಬೇಕು, ಪುಂಡ್ ಪೋಖ್ರಿಗಳನ್ನ ಹಿಡ್ಕ ಬಂದು ಬಡಿಬೇಕು, ಓಕೆ. ಬಟ್ ಬೆಂಗಳೂರಿಗೆ 4,000 5,000 ಕೆಜಿ ಕೆಟ್ಟ ಮಾಂಸ ಬರ್ತಿದೆ, ನಾಯಿ ಮಾಂಸ ಅಲ್ಲ ಕುರಿ ಮಾಂಸ ಅಂತ ರಿಪೋರ್ಟ್ ಬಂದಿದೆ. ಆದರೆ 4-5 ದಿನ ಕುರಿ ಕಟ್ ಮಾಡಿದ್ಮೇಲೆ 4-5 ದಿನ ಮಾಂಸ ಅದು ಕೆಟ್ಟ ಮಾಂಸನೇ. ಹಾಗೆ ಬಂದಾಗ ಈ ಪ್ರಕರಣದಲ್ಲಿ ಪುನೀತ್ ಕೆರೆಹಳ್ಳಿಗೆ ಕರ್ಕೊಂಡೋಗಿ ಒಡೆದು ಬಟ್ಟೆ ಬಿಚ್ಚಿಸಿ ನಿಲ್ಲಿಸುವಂತ ತಪ್ಪೇನಾಗಿರ್ಲಿಲ್ಲ. ದರ್ಶನ್ ಅವ್ರ ಪ್ರಕರಣದಲ್ಲಿ ಹೀರೋ ಆದ ತಕ್ಷಣ ಹೀರೋ ಪ್ರಕರಣದಲ್ಲಿ ಹೆಂಗ್ ಬೇಕಾದ್ರೂ ನಡ್ಕೋಬಹುದು ಅನ್ನೋ ದಾಟಿ ಇದೆಯಲ್ಲ, ಅದು ರಾಂಗ್. ಬಹಳಷ್ಟು ಸೀನಿಯರ್ IPS officer ಕೂಡ ನಾನು ಮಾತಾಡ್ತಿದ್ದೆ ಆಫ್ the record.
ಶಿವಕುಮಾರ್, ಕೆಲವರು ರಾತ್ರೋರಾತ್ರಿ ಸ್ಟಾರ್ ಆಗ್ಬಿಡ್ಬೇಕು ಅಂತ ಬಯಸ್ತಾರೆ. ಎಲ್ಲ ಟೈಮು ಹೀರೋ ಆಗಕ್ಕಾಗಲ್ಲ, ಎಲ್ಲ ಪಿಕ್ಚರು ಸಕ್ಸಸ್ ಆಗಲ್ಲ. ಫಸ್ಟ್ ಪಿಕ್ಚರ್ ದರ್ಶನ್ ಅವರ ಅರೆಸ್ಟ್ ಪ್ರಕರಣದಲ್ಲಿ ಹೀರೋ ಆದರು, ಈಗ ವಿಲನ್ ಆದರು. ಇಷ್ಟೇ ತಾಳ್ಮೆ ಇರಬೇಕಾಗತ್ತೆ. ಯಾರನ್ನ ಯಾವ ಪ್ರಕರಣದಲ್ಲಿ ಹೇಗೆ ಟ್ರೀಟ್ ಮಾಡ್ತಿದೀವಿ ಅಂತ. ಕೊಲೆ ಮಾಡಿದವನು ಹೊಡಿಲೇಬೇಕು, ರುಬ್ಬೇಕು, ಟ್ರೀಟ್ಮೆಂಟ್ ಕೊಡ್ಲೇಬೇಕು, ಥರ್ಡ್ ಡಿಗ್ರಿ. ಆದ್ರೆ ಪುನೀತ್ ಕೆರೆಹಳ್ಳಿ ಈ ಇನ್ಸಿಡೆಂಟು ಬಟ್ಟೆ ಬಿಚ್ಚಿಸಿ ಒಡೆದು ಬೋಮಗ್ನೆ ಸೋಮಗ್ನೆ ಅನ್ನೋ ಪ್ರಕರಣ ಅಲ್ಲ. ಪುನೀತ್ ಕೆರೆಹಳ್ಳಿ ಇದನ್ನು ಹೊರಗಡೆ ಹೇಳಲ್ಲ ಅಂತ ಅನ್ಕೊಂಡಿದ್ರು ಅಂತ ಕಾಣುತ್ತೆ. ಈಗ ಹೇಳಿದ್ದಾರೆ, ಈಗ ಚರ್ಚೆ ಬೇರೆ ರೀತಿ ಸಾಕ್ತದೆ ಅಂತ ಒಂದಷ್ಟು ಜನ ನಂತರ ಮಾತಾಡಿದ್ರು. ಅಂಡ್ ಪ್ರತಾಪ್ ಸಿಂಹ ರಾಜಕೀಯ ಟಿಕೆಟ್ ಸಿಕ್ಕಿದ್ಮೇಲೆ ಮನೆ ಸೇರ್ಕೊಂಡು ಅಂದ್ರು, ಬಟ್ ಇಲ್ಲ ಯಾಕೋ ತುಂಬಾ ಆಕ್ಟಿವ್ ಆಗ್ತಿದ್ದಾರೆ ಪ್ರತಾಪ್ ಸಿಂಹ. ಅವ್ರೇನು ಹೇಳಿದ್ರು ಪ್ರತಾಪ್ ಸಿಂಹ ಈ ವಿಚಾರದಲ್ಲಿ? ಕೆರೆಹಳ್ಳಿಯನ್ನ ಕಾಟನ್ಪೇಟೆ ಠಾಣೆಯಲ್ಲಿ ಬೆತ್ತಲೆಗೊಳಿಸಿದ್ದಾರೆ. ಕಾನೂನಿನಲ್ಲಿ ಯಾವುದೇ ವ್ಯಕ್ತಿಗೆ ಕಿರುಕುಳ ಕೊಡಲು ಅವಕಾಶ ಇಲ್ಲ. ಪುನೀತ್ ಕೆರೆಹಳ್ಳಿಯ ಬಟ್ಟೆ ಯಾಕೆ ಬಿಚ್ಚಿಸಿದ್ರು ಅಂತ ಪ್ರತಾಪ್ ಸಿಂಹ ಕೇಳಿದ್ದಾರೆ. ಅಬ್ದುಲ್ ರಜಾಕ್ ವಿರುದ್ಧ ಕೇಸ್ ದಾಖಲು ಮಾಡಬೇಕು, ಎಸಿಪಿ ಚಂದನ್ ವಿರುದ್ಧ ತನಿಖೆ ನಡೆಸಬೇಕು, ನಾನು ಯಾರಿಗೂ ವಾರ್ನಿಂಗ್ ಮಾಡಿಲ್ಲ, ಪೊಲೀಸ್ ಕಮಿಷನರ್ಗೆ ದೂರು ಕೊಡ್ತೇವೆ, ಪೊಲೀಸರೇನ್ ಸಲಿಂಗ ಕಾಮಿಗಳ? ಯಾಕೆ ಬಟ್ಟೆ ಬಿಚ್ಚಿಸಿದ್ರು? ಬಟ್ಟೆ ಬಿಚ್ಚಿಸಿದ್ದು ಚಂದನ್ ಅಲ್ವೇ? ಯಾಕೆ ಬಟ್ಟೆ ಬಿಚ್ಚಿಸಿದ್ರು? ಸಲಿಂಗ ಕಾಮಿಗಳ? ಗಂಡಸು ಪುಲ್ಲಿಂಗ ಪುನೀತ್ ಕೆರೆಹಳ್ಳಿ ಅವ್ರು ಬಟ್ಟೆ ಬಿಚ್ಚಿಸ್ತಾರೆ, ಇನ್ನೊಬ್ಬ ಗಂಡಸು ಪೊಲೀಸ್ ಅಧಿಕಾರಿ ಅಂದ್ರೆ ಸಲಿಂಗ ಕಾಮಿನ ಅನ್ನೋ ರೀತಿ ಪ್ರಶ್ನೆ ಮಾಡಿದ್ದಾರೆ ಪ್ರತಾಪ್ ಸಿಂಹ. ಅಬ್ದುಲ್ ರಜಾಕ್ ಹತ್ರ ಟ್ರೇಡ್ ಲೈಸೆನ್ಸ್ ಇಲ್ಲ, ಕುರಿ ಮಾಂಸಕ್ಕೆ ರಾಜಸ್ಥಾನಕ್ಕೆ ಯಾಕೆ ಹೋಗ್ಬೇಕು, ನಮ್ಮ ಬನ್ನೂರಲ್ಲೇ ಒಳ್ಳೆ ಕುರಿ ಸಿಗುತ್ತೆ, 1.5 ಗಂಟೆಯಲ್ಲಿ ಒಳ್ಳೆ ಮಾಂಸ ಕೊಡ್ತೇವೆ ಅಂತ ಪ್ರತಾಪ್ ಸಿಂಹ ಇಷ್ಟೆಲ್ಲ ಹೇಳಿದ್ದಾರೆ ಎಲ್ಲ ದಾಟಿಯಲ್ಲೂ. ನಾನೀಗ ಸಿನಿಮಾ ಸಂಬಂಧಪಟ್ಟಂಗೆ, ದರ್ಶನ್ ಅವ್ರ ಸಂಬಂಧಪಟ್ಟಂಗೆ ಬಹಳಷ್ಟು ಸುದ್ದಿಗಳನ್ನ ಮಾಡಿದಂಥ ನಮ್ಮ cinema bureau, entertainment bureau chief Vijay Bharamsagar sir ಇದ್ದಾರೆ. ಸರ್,
ಸರ್, ಸಿನಿಮಾ ವಿಚಾರ ಮಾತಾಡೋದಾದರೆ ಒಬ್ಬ ನಟ ರಾತ್ರೋರಾತ್ರಿ ಹೀರೋ ಆಗ್ಬಿಡ್ಬೋದು, ಅದು ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ಬೇರೆ ಕ್ಷೇತ್ರದಲ್ಲಿ ಕಷ್ಟ.
ಹಾ ಹ್ಮ್
ನೀವು ಈಗ ಹೇಳಿದ್ರಿ ಪೊಲೀಸ್ ಇಲಾಖೆ ತಗೊಳ್ಳೋದಾದರೆ ಅವತ್ತೊಬ್ಬ ನಟರನ್ನ ಕರ್ಕೊಂಡೋಗಿ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಲ್ಲಿ ಚಂದನ್ ಪಾತ್ರ ಮುಖ್ಯವಾಗಿತ್ತು.
ಹ್ಮ್ ಬಹಳ ಇದೆ, ಮೆಚ್ಚಬೇಕು, ಯಾವುದೇ ಪ್ರಭಾವಕ್ಕೊಳಗಾಗದೆ ಮಾಡಿದಾರೆ ಕೆಲಸ.
ಹೌದು, ಮುಖ್ಯವಾಗಿತ್ತು. ಅದನ್ನು ಹೌದು ಹೌದು ಅದನ್ನು ಎಲ್ಲರೂ ಒಪ್ತಾರೆ. ಆದರೆ ಈ ಪ್ರಕರಣದಲ್ಲಿ ಒಂದು ಸ್ವಲ್ಪ ಗಂಭೀರ ಪ್ರಕರಣ ಇದು, ಸೂಕ್ಷ್ಮತೆಯಿಂದ ಕೇಳಬೇಕಾಗಿತ್ತು. ಇನ್ನೊಂದು ವಿಚಾರ ಏನಂತಂದ್ರೆ, ನಾಲ್ಕು ಗೋಡೆ ಮಧ್ಯೆ ಇದೆಲ್ಲ ನಡೀತಾ ಅನ್ನೋದು ಪ್ರಶ್ನೆ. ಅವ್ರು ನಿಜ ಹೇಳಿದ್ರ ಅನ್ನೋದು ಚರ್ಚೆ ಆಗ್ತಾಯಿದೆ ಈಗ. ಪುನೀತ್ ಅವರು ಹೇಳೋದೆಲ್ಲ ಸತ್ಯನಾ? ಹಾಗಾದರೆ ಚಂದನ್ ಈ ರೀತಿ ವರ್ತಿಸಿದ್ರ? ಎರಡೂ ಆ್ಯಂಗಲ್ನಲ್ಲೂ ಕೂಡ ಈಗ ತನಿಖೆ ಆಗಬೇಕು. ಸೊ
ಬಟ್ ಪುನೀತ್ ಕೆರೆಹಳ್ಳಿನ ಸ್ಟೇಷನ್ ಇಂದ ನ್ಯಾಯಾಂಗ ಇದಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಫುಲ್ಲು ರುಬ್ಬಿದ್ದಾರೆ ಅನ್ನೋದಂತೂ ಸತ್ಯ.
ಹ್ಮ್ ಹ್ಮ್
ನಡಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಪುನೀತ್ ಕೆರೆಹಳ್ಳಿಗೆ.
ಹೌದು.
ನಾನು ಅದೇ ಹೇಳ್ತಿರೋದು, ಪುನೀತ್ ಕೆರೆಹಳ್ಳಿ ಕೊಲೆ ಪ್ರಕರಣದಲ್ಲಿ ಸಿಕ್ಬಿದ್ದಾಗ ರುಬ್ಬಿ ಒಂದ್ ರೌಂಡು, ಬಟ್ ಕಾನೂನು ಪ್ರಕಾರ ರುಬ್ಬಂಗಿಲ್ಲ, ಒಡಿಯಂಗಿಲ್ಲ.
ಹೌದು.
ಆದ್ರೆ ಇದು ಬೆಂಗಳೂರು ಟನ್ಗಟ್ಲೆ ಕೆಟ್ಟ ಮಾಂಸ ಬರ್ತಿದೆ ಅಂದಾಗ ಅದನ್ನ ಗಣನೆಗೆ ತಗೋಬೇಕು.
ಮಾಂಸ ಬಂತು, ಪ್ರತಿಭಟನೆ ಮಾಡ್ತಾರೆ. ಹೌದು ಹೌದು ಹೌದು.
ಮುಖ್ಯಮಂತ್ರಿಯವರ ಪಕ್ಕ ಅಕ್ಕಪಕ್ಕ ಯಾವಾಗ್ಲೂ ಓಡಾಡುವಂತ ಶಶಿಕುಮಾರ್, ಒಂದ್ ತಿಂಗಳಿಂದ ನಾನೇ ನ್ಯೂಸ್ ಮಾಡಿದೀನಿ, ಚಂದನ್ ಅವರೇ, ACP Chandan ಅವರೇ, ಅವರು ಸೇಮ್ ಇದೇ ರೀತಿ ರಜಾಕ್ ಜೊತೆ ಘರ್ಷಣೆ ಸಂಘರ್ಷ ಆಗಿತ್ತು ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ತಿಂಗಳ ಹಿಂದೆ. ಕರ್ನಾಟಕ ಟಿವಿ ನಾನು ಪಬ್ಲಿಷ್ ಮಾಡಿದ್ದೀನಿ ವಿಡಿಯೋನ. ಅವತ್ತು ಶಶಿಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ನೀವು, ರಜಾಕ್ ಅವ್ರನ್ನೂ ಅರೆಸ್ಟ್ ಮಾಡಲಿಲ್ಲ, ಪೊಲೀಸರು ಅಲ್ಲಿದ್ರು. ಸೇಮ್ ಇನ್ಸಿಡೆಂಟ್ ಇದು ರಿಪೀಟ್ ಆಗಿದೆ,
ರಿಪೀಟ್ ಆಗಿದೆ. ಹೌದು.
ಅದು ಏನೋ ಸುಮ್ಮನೆ ಇರೋರ್ನ ಹೋಗಿ ಏನೋ ದಬ್ಬಾಳಿಕೆ ದೌರ್ಜನ್ಯ ಮಾಡ್ದಂಗೆ, ಅಲ್ಲಿ ಯಾರೋ ರೌಡಿಸಮ್ ತೋರ್ದಂಗೆ, ಯಾರನ್ನೋ ಕೊಲೆ ಮಾಡ್ದಂಗೆ ಪುನೀತ್ ಕೆರೆಹಳ್ಳಿನ ಕರ್ಕೊಂಡೋಗಿ ತೀವ್ರತರನಾಗಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟು ಒಡೆದು ಬಡ್ದು ಬೋಮಗ್ನೆ ಸೋಮಗ್ನೆ
ವರ್ತನೆ ಸರಿ ಇಲ್ಲ,
ವರ್ತನೆ ಸರಿ ಇಲ್ಲ ಅಂತ ಸಮಾಜದ ಚರ್ಚೆ.
ಹೌದು.
ಯಾವುದೇ ಕಾನೂನಲ್ಲಿ ಒಡಿರಿ ಬಡಿರಿ ತುಳಿರಿ ಅವರಪ್ಪನ್ನ ಎಲ್ಲರನ್ನು ಕರೀರಿ, ಬೋಮಗ್ನೆ ಸೋಮಗ್ನೆ ಕರೀರಿ ಅಂತ ಎಲ್ಲೂ ಇಲ್ಲ.
ಹೌದು.
ಗಂಡ ಅವನ್ನೇ ಬಟ್ಟೆ ಬಿಚ್ಚಿಸ್ಬಿಟ್ಟು ನಿಲ್ಸಿ ಏನೋ ಮಾಡ್ಕೊಳ್ಳೋದಿದೆಯಲ್ಲ, ಅದೇನೂ ಅಲ್ಲ. ಬಟ್ ಚಂದನ್, ಅವತ್ತಿನ ಚಂದನ್ಗೂ ಇವತ್ತಿನ ಚಂದನ್ಗೂ ಬಹಳ ವ್ಯತ್ಯಾಸ ಇದೆ.
ಹೌದೌದು. ಇದು ಆ ಕ್ಷಣಕ್ಕೆ ಅವರು ಹೀರೋ ಆಗಿದ್ರು ನಿಜ ಸರ್.
ಹ್ಮ್ ಹ್ಮ್
ಆದರೆ ಇವತ್ತು ಅವತ್ತೇನು ಮಾಡಿದ್ರು ಅದೆಲ್ಲ ಕಳಚೋಯ್ತು.
ವಿಲನ್ ಟೈಪ್ ಈಗ.
ಹೌದೌದು, ಅದೆಲ್ಲ ಕಳಚೋಯ್ತು ಒಂದು ಕ್ಷಣ.
ಪೊಲೀಸಲ್ಲಿ ಹೀರೋಗಳು ಇರ್ತಾರೆ, ವಿಲನ್ಗಳು ಇರ್ತಾರೆ.
ಹೌದು. ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ ಹೀರೋ ಆಗ್ತಾರೆ, ಯಾವ ವಿಲನ್ ಆಗ್ತಾರೆ ಗೊತ್ತಾಗಲ್ಲ.
ಪೊಲೀಸರಲ್ಲಿ ಯಾವಾಗ ವಿಲನ್ ಆಗ್ತಾರೆ?
ಯಾಕಂದರೆ ಮಲ್ಟಿ ಟ್ಯಾಲೆಂಟ್ಗಳಲ್ಲಿ ಇರೋದು. ಹಾಗಾಗಿ ಈ ಪ್ರಕರಣಕ್ಕೆ ನಾವು ಮಾತಾಡೋದಾದರೆ ಪುನೀತ್ ಅವರಿಗೆ ರಿವಿಟ್ ಆಗಿರೋದಂತೂ ನಿಜ.
ಹ್ಮ್
ಬಟ್ ಅವರು ಇನ್ನೂ ಬೇರೆ ಏನೇನೋ ಆಗಿದೆ ಗೊತ್ತಿಲ್ಲ, ಬಟ್ ಇಷ್ಟು ಮಾತ್ರ ಹೇಳಿದ್ದಾರೆ.
ಇಲ್ಲ, ನಾನು ಅವತ್ತು ಯಾವತ್ತು ಕರ್ಕೊಂಡು ಹೋಗ್ತಿರೋ ಪೊಲೀಸ್ನವರು ಪುನೀತ್ ಕೆರೆಹಳ್ಳಿ ನಡೆಯೋ ಸ್ಟೈಲಲ್ಲೇ ಗೊತ್ತಾಗ್ಬಿಡ್ತು, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟವ್ರು ಗುರು ನಾನು ಅನ್ಕೊಂಡೆ.
ಹಾಂ, ಹಾಗಾಗಿ ಪುನೀತ್ ಅವ್ರ ಧ್ವನಿ.
ಬಟ್ ಯಾರೋ ಬೇರೆ ಪೊಲೀಸರಾಗಿದ್ರೆ, ಪೊಲೀಸಲ್ಲಿ ಯಾರೂ ಮಾಡಂಗಿಲ್ಲ ಹಿಂಗೆ.
ಹೌದು
ಹಳೆ ಕಥೆಗಳು ಬೇರೆ, ಶಂಕರ್ ಬಿದ್ರಿ ಅವ್ರ ಕಾಲದ ಪೊಲೀಸ್ ಇಲಾಖೆ ಬೇರೆ, ಇವತ್ತಿನ ಇಲಾಖೆ ಬೇರೆ.
ಹೌದು ಹೌದು.
ಅವರು ಯಾವಾಗ ಯಾರು ಬಾಯಿಗೆ ಬರ್ಸೋರೋ ಗೊತ್ತಿರಲಿಲ್ಲ, ಆ ಥರದ್ದಿತ್ತು ನಡೀತಿತ್ತು.
ಹ್ಞೂ
ಬಟ್ ಇಲ್ಲಿ ಬೇರೆ. ಅಂಡ್ ಬೆಳಿಗ್ಗೆಯಿಂದ ಈ ಸುದ್ದಿ ಸಂಬಂಧಪಟ್ಟಂಗೆ ಅಪ್ಡೇಟ್ ನೋಡ್ತಿರುವಂತ ನಮ್ಮ ವಿನಾಯಕ್.
ಸರ್, ಏನಂದ್ರೆ ಅವತ್ತು ಸ್ಟೇಷನ್ ಆಯ್ತಲ್ಲ ಒಂದು ಹೈಡ್ರಾಮಾ, ಇಲ್ಲಿ ಏನು ಪುನೀತ್ ಕೆರೆಹಳ್ಳಿ ಬಾಕ್ಸ್ ಓಪನ್ ಮಾಡಂತ ಪಟ್ಟಿಡಿದ್ರು. ಅಬ್ದುಲ್ ರಜಾಕ್ ಕೂಡ ಬಂದರು. ಇವರಿಬ್ಬರ ನಡುವೆ ಜಗಳ ಆಗಿರುವಂಥದ್ದು, ಮಾತಿನ ವಾಕ್ಸಮರ ಆಗಿ. ಇಲ್ಲಿ ಪುನೀತ್ ಕೆರೆಹಳ್ಳಿಯನ್ನ ಏನು ಬಂಧಿಸಿದ್ರಲ್ಲ, ಅಬ್ದುಲ್ ರಜಾಕನ್ನು ಬಂಧನ ಮಾಡಬೇಕಿತ್ತಲ್ಲ ಆ ಟೈಮಲ್ಲಿ, ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಬಾಕ್ಸು ಅವನಿಗೆ ಗೊತ್ತಿರುತ್ತೆ ವಿಚಾರ, ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ವಶಕ್ಕೆ ಪಡಿಬೇಕಿತ್ತು, ವಿಚಾರಣೆ ಮಾಡಬೇಕಿತ್ತು, ಅದು ಯಾವುದೂ ಕೂಡ ಆಗಲ್ಲ. ಇಲ್ಲಿ ಏನಂದ್ರೆ ಹಿಂದೂ ಕಾರ್ಯಕರ್ತ ಅನ್ನುವಂಥ ಲೆಕ್ಕಾಚಾರಕ್ಕೆ ಏನು ಸರ್ಕಾರ ಇವ್ರ ಮೇಲೆ ಒಂದು ಆಕ್ಷನ್ ತಗೋತು ಅನ್ನುವಂಥದ್ದು ಒಂದಿಷ್ಟು ಸೋಷಿಯಲ್ ಮೀಡಿಯಲ್ಲಿ ಟಾಕ್ ನಡೀತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಗೊತ್ತಿಲ್ಲ. ಬಟ್ ಪುನೀತ್ ಕೆರೆಹಳ್ಳಿ ಮೇಲೆ
ಇಲ್ಲ, ಒಂದು ಇಲಾಖೆ ಅಂದ್ರೆ ಇಬ್ಬರನ್ನೂ ಕರ್ಕೊಂಡೋಗಿ ಮಾಡೋದ್ರಲ್ಲಿ ಅರ್ಥ ಇದೆ ರೀ. ಅದಲ್ಲ ಅಂತ ಟೆಸ್ಟ್ ರಿಪೋರ್ಟ್ ಬರಲಿ ಅಂತ ಹೇಳೋದು ಅರ್ಥ ಇದೆ. ಕರ್ಕೊಂಡೋಗಿ ರುಬ್ಬಿ ಬಟ್ಟೆ ಬಿಚ್ಚಿಸಿ ಮಾಡಿದ್ರು ಅಂತ ಆರೋಪಗಳಿದೆ.
ಹೌದು.
ಯಾರೋ ಸುಮ್ಮನೆ ಹೋಗ್ಬಿಟ್ಟ ಏನೋ ಮಾಡಿಲ್ಲ ಅಂತ ಬಟ್ಟೆ ಬಿಚ್ಚಿಬಿಟ್ರು ಅಂತಾರೆ. ಮರ್ಯಾದೆ ಕಳ್ಕೊಳಕ್ಕೆ ಯಾವನ್ಗೇನು ಇಷ್ಟ ಇರಲ್ಲ.
ಇಷ್ಟ ಇರಲ್ಲ. ಹೌದು.
ಒಂದು ವೇಳೆ
ನೀನ್ ಮೀಡಿಯಾ ಮುಂದೆ ಹೆಂಗಿದ್ರು ಹೇಳಲ್ಲ, ಹೋದ್ರೆ ಮನೆ ಮರ್ಯಾದೆ ಹೋಗುತ್ತೆ ಅಂತ ಕೂಡ ಹೇಳಿದ್ರು ಅಂತ ಬೇರೆ ಹೇಳ್ತಾರೆ ಅವರು.
ಅಲ್ಲ ಸರ್, ಒಂದು ವೇಳೆ ಪುನೀತ್ ಕೆರೆಹಳ್ಳಿ ತಪ್ಪು ಮಾಡಿದ್ರೆ ಕೋರ್ಟ್ ಇತ್ತು, ಕಾನೂನು ಇತ್ತು, ಇವ್ರು ಬಟ್ಟೆ ಬಿಚ್ಚಿಸಿ ಅದೆಲ್ಲ ಮಾಡೋದ ಅವಶ್ಯಕತೆ ಇತ್ತ ಅಲ್ಲಿ ಸ್ಟೇಷನಲ್ಲಿ?
ಹಂಗೆ ಬರುತ್ತೆ. ಇದೇ ತರ ಮಾಡಿದ್ರ ದರ್ಶನ್ ಅವ್ರಿಗೆ,
ಕರೆಕ್ಟ್.
ಇದೇ ತರ ಮಾಡಿದ್ರ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾದವ್ರಿಗೆ ಬಟ್ಟೆ ಬಿಚ್ಚಿಸಿದ್ರ, ಹೊಡೆದಿದ್ರ, ಬಡ್ದಿದ್ರ?
ಇಲ್ಲ.
ಹಂಗಾರೆ ACP Chandan Darshan ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದವ್ರನ್ನ ಬೇರೆ ತರ ಟ್ರೀಟ್ ಮಾಡ್ತಾರೆ, ಸ್ಟೇಷನ್ಗೆ ಪೆಂಡಾಲ್ ಎಲ್ಲ ಹಾಕಿ.
ಹ್ಮ್
ಪುನೀತ್ ಕೆರೆಹಳ್ಳಿ ಕೊಲೆ ಮಾಡ್ಲಿಲ್ಲ, ದರೋಡೆ ಮಾಡ್ಲಿಲ್ಲ,
ನಾನು
ಏನೂ ಮಾಡಲಿಲ್ಲ,
ಲೂಟಿ ಮಾಡ್ಲಿಲ್ಲ, ರೇಪ್ ಮಾಡ್ಲಿಲ್ಲ.
ಪ್ರತಿಭಟಿಸಿದ್ದಕ್ಕೆ ಎಷ್ಟು?
ರಾಮನಗರದಲ್ಲಿ ಗೋರಕ್ಷಣೆ ಮಾಡೋ ಟೈಮಲ್ಲಿ ಒಬ್ರು ಯಾರೋ ಡ್ರೈವರ್ ತೀರ್ಕೊಂಡಿದ್ರು. ಆ ಟೈಮಲ್ಲಿ ಎಸ್ ಆ ಥರ ಯಾರಿಗೋ ಸಾವಿಗೆ ಕಾರಣ ಆಗ್ಬಾರ್ದು, ಆ ಟೈಮಲ್ಲಿ ಇದು ಮಾಡೋದು ಅರ್ಥ ಇದೆ. ಕೊಲೆ ಮಾಡಲಿಲ್ಲ, ರೇಪ್ ಮಾಡಲಿಲ್ಲ, ಹೊಡಿಲಿಲ್ಲ, ಬಡಿಲಿಲ್ಲ, ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿಸ್ತೀರಿ, ಹೊಡಿತೀರಿ. ಹಂಗಾರೆ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ರಿಗೂ ಹಿಂಗೆ ಮಾಡಿದ್ರ ಮಿಸ್ಟರ್ ಚಂದನ್ ಅವರೇ ಅನ್ನೋ ಪ್ರಶ್ನೆ ಜನಸಾಮಾನ್ಯರಿಗಾಗತ್ತೆ.
ಸರ್,
ಹೌದು.
ಅಂದ್ರೆ ಎಲ್ಲಾ ಕಡೆ ಇದೇ ಪೌರುಷ ಇದೆಯಾ?
ಹ್ಮ್
ಈ ದರ್ಶನ್ ಕೇಸನ್ನ ವಿಚಾರಣೆ ಮಾಡ್ತಿದ್ದಿದ್ದು ACP Chandan ಅವರು ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನಲ್ಲಿ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಸ್ಟೇಷನ್ಗೆ ಪೆಂಡಲ್ ಹಾಕಿದ್ರು. ಬಟ್ ಏನೋ ನಾನು ಒಂದಿಷ್ಟು ವಿಜುವಲ್ ನೋಡ್ತಾ ಇದ್ದೆ ಸರ್.
ಬಟ್ ಸರ್ಕಾರ ಕೂಡ ಸಮರ್ಥನೆ ಮಾಡ್ಕತ್ತ ಬೇರೆ ಕತೆ. ನಾನು ಹೇಳೋದು, ಚಂದನ್ ಡ್ಯೂಟಿ ಮಾಡೋ ಸ್ಟೈಲೇ ಹಿಂಗ ಮಾಡಂಗಿಲ್ಲ ಲೀಗಲಿ.
ಹೌದು,
ಹೀಗೆ ಮಾಡೋದಾದ್ರೆ ಪುನೀತ್ ಕೆರೆಹಳ್ಳಿ ಬರೀ ಹಿಂಗ ರಬ್ ಮಾಡ್ಕೊಂಡಿದ್ಕೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿಸು, ಹೊಡೆದಿದ್ದೀರಿ, ಬೋ ಮಗನೇ ಸೋ ಮಗನೇ ಕರೆದಿದ್ದೀರಿ ಅಂತ ಅವ್ರು ಆರೋಪ ಮಾಡ್ತಾವ್ರೆ. ಅಂದ್ರೆ ನಿಮ್ ಸ್ಟೇಷನ್ ನೀವು ಅಟೆಂಡ್ ಮಾಡೋದೆಲ್ಲ ಹಿಂಗೆ ಅಟೆಂಡ್ ಮಾಡ್ತೀರಾ ಅಂತ
ಹಾಗೆ.
ಅದು ಕೂಡ ಪ್ರಶ್ನೆ ಆಗಿದೆ ಈಗ.
ಹೌದು
ಜನ ಮಾತಾಡ್ತಾರೆ. ಎಲ್ಲಿ ಕೆಲವು ಟೈಮ್ ಸುಮ್ಮನೆ ಹೇಳ್ತಾರೆ, ಉತ್ತರ ಪೌರುಷ ಒಲೆ ಮುಂದೆ ಅಂತ,
ಹೌದು
ಈ
ಉತ್ತರನ ಪೌರುಷ ಒಲೆ ಮುಂದೆ ಅಂತ ಏನೋ ಕರೀತಾರೆ, ಗಾದೆ ಮಾತೇನೋ ಇದೆ.
ಹೌದು.
ಹೌದು ಸರ್,
ಅಂಡ್ ಎರಡನೇದು, ಕಾನೂನಲ್ಲಿ ಬಹಳಷ್ಟು ಅವಕಾಶಗಳಿದೆ, ಕಾನೂನಲ್ಲಿ ಬಹಳಷ್ಟು ಅವಕಾಶಗಳಿದೆ.
ವಿಚಾರಣೆ ಮಾಡ್ಬೇಕಷ್ಟೆ.
ಪ್ರಕರಣ ಯಾವುದು ಅನ್ನೋದ್ರ ಮೇಲೆ ನಿಮಗೆ ಒಂದಷ್ಟು ಅಲಿಖಿತ ಅಧಿಕಾರವನ್ನು ನೀವು ಅನುಭವಿಸ್ತಿದ್ದೀರಿ. ಅಲಿಖಿತ ಸೆಟ್ಟಿಂಗ್ MLAಗೆ ಒಬ್ಬ DCP ಗನ್ನಿಟ್ಟಿದ್ರು ಲಾಸ್ಟ್ ಟರ್ಮಲ್ಲಿ,
ಅಂದರೆ ಇದೇನಾಯಿತು ಸರ್?
ಅವುಗಳೆಲ್ಲ ಆಗೋಗಿದೆ, ಏನು ಇನ್ನು ನಡೆದಿಲ್ಲ ಅಂತ ಹೇಳ್ತಿಲ್ಲ.
ಹಾಂ.
ಆದರೆ ಯಾವ ಪ್ರಕರಣದಲ್ಲಿ ಹೇಗೆ ನಡ್ಕೊಂಡಿದ್ರೆ ಅನ್ನೋ ಚರ್ಚೆಗಳು ಬಂದಾಗ ಇದೇನಲ್ಲ
ಸಾರ್ವಜನಿಕ ಕ್ಷೇತ್ರದಲ್ಲಿದ್ದಾಗ ಅವ್ರು ಒಂಚೂರು ಎಚ್ಚೆತ್ಕೋಬೇಕು. ಆಮೇಲೆ ಯಾವುದೇ ಈಗ ನೋಡಿ, ದರ್ಶನ್ ಪ್ರಕರಣದಲ್ಲಿ ಹಂಗೆ ಆಗ್ಬಿಟ್ಟಂದ್ರೆ ಅವರು ಹೀರೋ ಆಗ್ಬಿಟ್ರು. ಅದೇನೋ ಆ ಹೀರೋಯಿಸಮ್ ಅಮೂಲ್ಯತೆನೋ ಗೊತ್ತಿಲ್ಲ.
ಹೀರೋ ಒಪ್ಲೇಬೇಕು ಸರ್, ಒಪ್ಲೇಬೇಕು.
ಹಾಂ ಹಾಂ.
ಸಹಜವಾಗಿ ಅದೇ ನಾನು ಹೇಳಿದಲ್ಲ, ಒಂದಷ್ಟು ಜನ IPS ಆಫೀಸರ್ಗಳ ಹತ್ರ ಮಾತಾಡಿದಾಗ ಹಿಂಗೆ ಚರ್ಚೆ ಮಾಡ್ತಾ ಇದ್ದೆ ಆಫ್ the record ಹೇಳ್ಬೇಕಾದ್ರೆ ಹೇಳ್ತಾ ಇದ್ದೆ,
ಅದ್ರ ಆಚೆ
ಅಣ್ಣಾಮಲೈ ಬೇರೆ, ರವಿಚರಣ್ ಅವರ ಸ್ಟೈಲ್ ಬೇರೆ, ಒಬ್ಬರದ್ದು ಒಂದೊಂಥರ ಇರುತ್ತೆ.
ರವಿಚಂದ್ರನ್ ಹ್ಞೂ
ಯಾವುದೋ ಒಂದು ಟೈಮಲ್ಲಿ ಬ್ಲಾಕ್ ಬ್ಲಸ್ಟರ್ ಆಗ್ಬಿಟ್ರೆ ಎಲ್ಲ ಹಂಗೆ ಆಗತ್ತೆ ಅನ್ನೋ ತಪ್ಪು.
ಕಷ್ಟ, ಕರೆಕ್ಟ್.
ಚಿರಂಜೀವಿ ಸಿನಿಮಾನೂ ಸೋಲುತ್ತೆ, ಸ್ಟಾರ್ಗಳ ಸಿನಿಮಾನೂ ಸೋಲುತ್ತೆ.
ಹೌದು.
ಎಲ್ಲ ಟೈಮು ಈ ಸ್ಟಾರ್ಗಿರಿ ನಡೆಯಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಅಂತ ಹೇಳ್ತಾರೆ. ಗೊತ್ತಿಲ್ಲ ಏನು ಅಂತ.
ಹ್ಞೂ.
ಎಸ್, ACP Chandan ಅವರ ಈ ನಡವಳಿ, ಈ ರೀತಿಯ ಅವ್ರ ಮೇಲಿನ ಆರೋಪದ ಬಗ್ಗೆ ತಾವೆಲ್ಲ ಏನು ಹೇಳ್ತೀರಿ? ಪುನೀತ್ ಕೆರೆಹಳ್ಳಿ ಬಟ್ಟೆ ಬಿಚ್ಚು ಅಲ್ಲೇ ಮಾಡಿದ್ರು, ಬೋಮಗ್ನೆ ಸೂಮಗ್ನೆ ಬೈದ್ರು ಅನ್ನೋ ಆರೋಪದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇಲ್ಲ, ಯಾವುದೂ ಮಾಡಿಲ್ಲ, ACP Chandan is perfect man, ಆ ಥರ ಮಾಡಿರಲ್ಲ, ಕಾನೂನಾತ್ಮಕವಾಗಿ ನಡ್ಕೊಂಡಿರ್ತಾರೆ, ಒಡೆದಿರಲ್ಲ, ಬಡ್ದಿರಲ್ಲ, ಬಟ್ಟೆ ಬಿಚ್ಚಿಸಿರಲ್ಲ. ಪುನೀತ್ ಕೆರೆಹಳ್ಳಿ ಬರೀ ಕತೆ ಹೇಳ್ತಾವ್ರೆ, ಪುನೀತ್ ಕೆರೆಹಳ್ಳಿ ಬರೀ ಇದೇ ಖ್ಯಾತೆ, ನಂಬೇಡಿ ಅವನ್ನ ಅಂತೇನಾರು ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.